ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾ ಅನ್ವೇಷ್ ನಾಯಕ್. ಎಸ್ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನೆಲ್ಲ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಈಗ ನಾವಿರೋದು ಮಸ್ಕಿ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿರುವಂತಹ ಮಾರ್ಕೆಟ್ ನಲ್ಲಿ ಇದೀವಿ. ಏನು ದೀಪಾವಳಿ ಹಬ್ಬದ ಪ್ರಯುಕ್ತ ಖರೀದಿ ಭರಾಟೆ ಜೋರಾಗಿ ನಡೀತಾ ಇದೆ. ಅಂಡ್ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಹಬ್ಬ ಇದ್ ಕಾರಣಕ್ಕಾಗಿ ಆ, ಹೂವು ಹಣ್ಣು ಹಂಪಲು ಖರೀದಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ಸಾರ್ವಜನಿಕರಿದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ಹಾಗೂ ಇನ್ನೊಂದು ದೀಪಾವಳಿ ಹಬ್ಬದಂದು ಏನು ಪಟಾಕಿ ಹಚ್ತಾ ಇರ್ತಾರ, ಚಿಕ್ಕ ಮಕ್ಕಳ ಕೈಯಲ್ಲೆಲ್ಲ ಪಟಾಕಿ ಕೊಡೋದು ಸ್ವಲ್ಪ ಸೂಕ್ಷ್ಮ ರೀತಿಯಿಂದ ಅಬ್ಸರ್ವ್ ಮಾಡಿ. ಯಾಕಂತ ಕೇಳಿ ಎಲ್ಲ ಒಂದ್ ಕಡೆ ಕಣ್ಣುಗಳು ಕಳ್ಕೊಳ್ಳುವಂಥದ್ದು, ಕೈಗಳು ಹೋಗಿರುವಂಥದ್ದು ಎಲ್ಲ ನೋಡ್ತಾ ಇದ್ವಿ. ಹಾಗಾಗಿ ಪಟಾಕಿ ಹಚ್ಚಬೇಕಂತಂದ್ರೆ ಬಹಳ ಸೂಕ್ಷ್ಮ ರೀತಿಯಿಂದ ನೋಡಿ, ಮಕ್ಕಳ ಕೈಯಲ್ಲೆಲ್ಲ ಪಟಾಕಿ ಕೊಡೋಕೆ ಹೋಗ್ಬೇಡಿ, ಕೊಡಿರಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅಂಡ್ ಇಲ್ಲಿ ಇದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ಅಂಡ್ ಈಗ ಮಾರ್ಕೆಟ್ ಎಲ್ಲ ಯಾವ ರೀತಿ ಎಲ್ಲ ನಡೀತಾ ಇದೆ, ಪ್ರೆಸೆಂಟ್ ನಾವಿರೋದು ಆ, ಇಲ್ಲಿ ನೀವು ನೋಡ್ತಾ ಇದ್ರ. ಅಂಡ್ ಈಗ ಹಳೆ ಬಸ್ ನಿಲ್ದಾಣದಲ್ಲಿ ಇದೀವಿ, ಮಾರ್ಕೆಟ್ ಎಲ್ಲ ನಡೀತಾ ಇದೆ. ಸೊ ಮಾತಾಡ್ಸೋಣ ಬನ್ನಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಆ, ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದ್ರ.
ದೀಪಾವಳಿ ಹಬ್ಬದ ಹಾಂ
ನೀವು ಕೂಡ ಏನು ಹಣ್ಣಿನ ವ್ಯಾಪಾರ ಮಾಡ್ತೀರಾ.
ಈಗ
ನಿಮ್ಮ ಹೆಸರು ಹಾಗೂ ಆ, ಯಾವ ರೀತಿ ಎಲ್ಲ ಹಬ್ಬ ಆಚರಣೆ ಮಾಡ್ತಾ ಇದೆ ಸ್ವಲ್ಪ ತಿಳಿಸಿ.
ನನ್ನ ದೀಪಾವಳಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಮಲ್ಲಯ್ಯ ಕಿನ್ನಾಳ ಅಂತೇಳಿ. ಈಗ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚೆನ್ನಾಗಿ ನಡೆಯಕತ್ತದೆ ವ್ಯಾಪಾರ, ಪರವಾಗಿಲ್ಲ. ಎಲ್ಲ ಮಾಲ್ಗಳು ಚಲೋ ಬಂದ, ಮಳೆ ಬೆಳೆ ಚೆನ್ನಾಗಾಗಿ.
ಸರ್, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹಣ್ಣು ಹಂಪಲ ರೇಟ್ ಏನಾದ್ರು ಜಾಸ್ತಿ ಆಗಿದೆ?
ಇಲ್ಲ, ಮ ರೀಸನೇಬಲ್ ಇದೆ ರೀ, ರೀಸನೇಬಲ್ ಕೊಡ್ತಾ ಇದೀವಿ ನಾವು ಕೂಡ, ಹಂಗೇನಿಲ್ಲ, ಪರವಾಗಿಲ್ಲ.
ಹಾ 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 ಹಾ
ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಪರವಾಗಿಲ್ಲ, ಒಂದೇ ಲೆವೆಲ್ ಇದೆ ರೇಟು, ಕೊಡ್ತಾ ಇದ್ದೀವಿ ಎಲ್ಲರೂ.
ಜನ ಬರ್ತಾ ಇದ್ದಾರಾ?
ಏ ಬರ್ತಾಯಿದಾರೆ ಸರ್, ಇನ್ನು ಸಾಯಂಕಾಲ ಅಮಾವಾಸ್ಯೆ ಅಂತ ಹೇಳಿದಾರೆ ಇವತ್ತು.
ಸರ್, ಹಬ್ಬ ಎಷ್ಟು ದಿನ?
ಎಷ್ಟು ದಿನ? ಒಂದು ನಾಳೆ ಹಬ್ಬ, ಮಂಗಳವಾರ ಅಮಾವಾಸ್ಯೆ ಅಂತಾರೆ ರೀ, ಬುಧವಾರ ಪಾಡ್ಯ ಅಂತಾರೆ, ಎರಡು ದಿನ. ಇವತ್ತು ನಾಳೆ ನಾಡ್ದೆ ಮೂರು ದಿನ ಪರವಾಗಿಲ್ಲ, ಚೆನ್ನಾಗಿ ಆಗ್ತೈತೆ ಅಂತ ನಿಮಗೆ ಹೇಳ್ ಏ ಇರ್ತೈತೆ ರೀ, ಇವತ್ತು ಸ್ವಲ್ಪ ಕಡಿಮೆ, ನಾಳೆ ರೆಸ್ಟ್ ಫುಲ್ ಇರ್ತೈತೆ ಸರ್.
ಫುಲ್ ರಶ್, ತುಂಬಾ ರಶ್ ಇರುತ್ತೆ, ಫುಲ್ ಇರುತ್ತೆ.
ಹ್ಞೂ ಒಳ್ಳೆ
ಓಕೆ, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನು ಚೆನ್ನಾಗಾಗಲಿ ವ್ಯಾಪಾರ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚಲೋ ವ್ಯಾಪಾರ ಮಾಡಲಿ ಅಂತೇಳಿ ಹೇಳ್ತಾ ಇದ್ದೀನಿ. ಅದು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲ ರೀತಿಯಿಂದ ಹಣ್ಣು ಹಂಪಲು ರೀ ರೇಟು ರೀಸನೇಬಲ್ ಐತ್ರಿ. ನಮ್ಮ ಹೆಸರು ಜಿತೇಂದ್ರ ಸ್ವಾಮಿ ಹಿರೇಮಠ ಕಡಬೂರ್ ಅಂತಂದ್ರಿ. ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವ್ರಿ. ಹಂಗಾಗಿ ಪ್ರತಿನಿತ್ಯವೂ ಕೂಡ ಪೂಜೆಗಳಿಗೆ ಇಲ್ಲೇ ಹಣ್ಣುಗಳನ್ನು ತಗೊಂಡು ಹೋಗ್ತೀವ್ರಿ. ಎಲ್ಲ ರೀತಿಯಿಂದ ನಮಗೆ ರೀಸನೇಬಲ್ ರೇಟ್ ಅಂತ ಸಿಗ್ತೈತ್ರಿ. ಹಬ್ಬ ಸಂಭ್ರಮದಿಂದ ಮಾಡ್ತಕತ್ತೀವ್ರಿ.
ಓಕೆ, ಹಬ್ಬ ಎಷ್ಟು ದಿನ ಇದೆ ಸರ್?
ಹಬ್ಬ ನೋಡ್ರಿ, ನಮಗೆ ಮೂರು ದಿನಗಳ ಕಾಲ ಐತ್ರಿ. ಅಮಾವಾಸ್ಯೆ ಎರಡು ದಿನ ಬಂದೈತ್ರಿ, ಸೋಮವಾರ ಮಂಗಳವಾರ ರೀ. ಆ ದೀಪಾವಳಿ ಪಾಡ್ಯ ಬುಧವಾರ ಐತ್ರಿ. ಮೂರು ದಿನಗಳ ಕಾಲ ಹಬ್ಬ ಆಚರಣೆಗಳನ್ನ ಮಾಡ್ತೀವ್ರಿ.
ಓಕೆ, ದೀಪಾವಳಿ ಪ್ರಯುಕ್ತ ಏನ್ ಹೇಳಕ್ ಬಯಸ್ತೀರಾ?
ದೀಪಾವಳಿ ಪ್ರ ಎಲ್ಲ ಶಾಂತಿ ನೆಮ್ಮದಿ ಇಂದ ಆಚರಣೆ ಮಾಡ್ರಿ ಅಂದು ಭಗವಂತ ಎಲ್ರಿಗೂ ಕೂಡ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಆ ತಾಯಿ ಲಕ್ಷ್ಮಿಯಲ್ಲಿ ಕೇಳಿಕೊಳ್ಳುತ್ತೇವೆ ರೀ.
ನಮಸ್ಕಾರ ರೀ ಸರ, ನಾವು ದೀಪಾವಳಿ ಹಬ್ಬದ ಶುಭಾಶಯಗಳು ರೀ ಎಲ್ಲರಿಗೂ. ಹಬ್ಬ ಅಂತೂ ಚೆನ್ನಾಗಿದೆ ರೀ. ಹಬ್ಬದಲ್ಲಿ ಮೂರು ದಿನ ಅಂತೂ ವ್ಯಾಪಾರ ಚೆನ್ನಾಗಿರುತ್ತೆ. ಜನಗಳು ಮುಗಿ ಬಿದ್ದಿರ್ತಾರೆ ವ್ಯಾಪಾರಕ್ಕೆ. ತುಂಬ ಚೆನ್ನಾಗಿದೆ ಹಬ್ಬ.
ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆನಾ?
ಹಾಂ, ತುಂಬ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ, ಎಷ್ಟ್ ದಿನ ಇದೆ ಹಬ್ಬ?
ಇದು ಮೂರು ದಿನ ಇದೆ ಹಬ್ಬ.
ಮೂರ್ ದಿನ ಇದೆ, ಫುಲ್ ರಶ್ ಇದೆ.
ಹ್ಞೂ, ಫುಲ್ ರಶ್ ಇದೆ.
ಹಾ ಹಾ ಹಾ
ಏ ಸಿಕ್ಕಾಪಟ್ಟೆ ಮುಗಿ ಬಿದ್ದು ಬಿಡ್ತಾರೆ. ಹ್ಞೂ, ಗಿರಾಕಿಗಳು ಮಾತ್ರ ಚೆನ್ನಾಗಿರುತ್ತೆ.
ಹಾ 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 ಮೂರ್ ದಿನ, ಯಾಕಂದ್ರೆ ನೀವು ಪುರ್ಸತ್ ಇರಲ್ಲ, ಯಾಕಂದ್ರೆ
ಹ್ಞೂ, ಆಗಲ್ಲ ರೀ ಅಷ್ಟು ಕೊನ ಜನಗಳೇ ಹಂಗೆ ಬರ್ತಿರ್ತಾರೆ.
ಬರ್ತಾ ಓಕೆ, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹ್ಞೂ, ಹಬ್ಬ ಅಂತೂ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಖುಷಿ ಆಗುತ್ತೆ ಈ ಹಬ್ಬ ನೋಡಿ. ಮತ್ತೆ ಮತ್ತೆ ಹಬ್ಬ ಬರ್ತಾ ಇದ್ದಂಗೆಲ್ಲ ಫುಲ್ ಖುಷಿ ಆಗುತ್ತೆ. ಎಲ್ಲ ಎಲ್ಲರೂ ಹಬ್ಬದಿಂದ ತುಂಬ ಚೆನ್ನಾಗಿದೆ, ಫುಲ್ ಖುಷಿಯಾಗಿದೆ. ನಮ್ಮ ಕಡೆಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹುಡ್ರು ಕೂಡ ಎಲ್ಲ ಪಟಾಕಿ ಕೂಡ ಕೊಡೋದು ಬಂದ್ ಮಾಡಬೇಕು. ಏನು
ಓಕೆ ಸರ್, ಇವತ್ತು ಯಾಕಂದ್ರೆ ನೀವು ಕೂಡ ಒಬ್ಬ ವ್ಯಾಪಾರಸ್ಥರು ಅಂಡ್ ಹಣ್ಣಿನ ವ್ಯಾಪಾರಗಳನ್ನ ಮಾಡ್ತಾ ಇದ್ರ. ಈ ಪ್ರತಿ ವರ್ಷ ಅಂತ ಈ ವರ್ಷ ಹಣ್ಣಿನ ಹಣ್ಣು ಮತ್ತು ಹೂಗಳ ರೇಟ್ ಏನ್ ಜಾಸ್ತಿ ಆಗಿದೆನಾ ಅಥವಾ ಇಲ್ವಾ?
ಇಲ್ಲ, ಜಾಸ್ತಿ ಇಲ್ಲ ಮೇಡಮ್, ಒಂದೇ ಲೆಕ್ಕ ಇದೆ. ಹೋದ ವರ್ಷ ಹೆಂಗಿತ್ತು ಅದೇ ರೀತಿ ಇದೆ.
ಅದೇ ರೀತಿ ಖರೀದಿಗೆ ಜನ ಬರ್ತಾ ಇದ್ದಾರಾ?
ಈಗ ಸ್ಟಾರ್ಟ್ ಆಗೈತೆ ಸರ್, ಸ್ಟಾರ್ಟ್ ಬುಧವಾರ ತನಕ, ಬುಧವಾರ ನಾಳೆ ನಾಡ್ದು ಬುಧವಾರ ನಾಳೆ ಜಾಸ್ತಿ ಇರ್ತದೆ.
ಈ ಸತ ಎಷ್ಟ್ ದಿನ ಇದೆ ಹಬ್ಬ? ಬುಧವಾರ. ಹಾ ಹಾ ನಾಳೆ ಫುಲ್ ರಶ್ ಇರುತ್ತಾ ಸರ್?
ಅಮಾವಾಸ್ಯೆ ನಾಡ್ದು ಪಾಡ್ಯ.
ಓಕೆ ಓಕೆ, ನೀವು ದೀಪಾವಳಿ ಪ್ರಯುಕ್ತ ಜನರಿಗೆ ಹೇಳೋದಾದ್ರೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ದೀಪಾವಳಿ ಹಬ್ಬದ ಶುಭಾಶಯಗಳು.